ನಮಸ್ಕಾರ ಕರ್ನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. Somashekar malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ನಿಮ್ಮನ್ನು ವಿಶೇಷ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಜಾಗ ಅಂತ ನಾನು ನಿಮಗೆ ಹೇಳೋಕೆ ಮುಂಚೆ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಲವಾರು ವಿಚಾರಗಳನ್ನ ತಿಳಿಯಕ್ಕೆ ಈ ಯೂಟ್ಯೂಬ್ ಚಾನಲನ್ನು ಭೇಟಿ ಮಾಡಿ. ನಾವು ಇವತ್ತು ಮೈಸೂರಿನ ದಸರಾ ಅಂದ ತಕ್ಷಣವೇ ನಮಗೆ ಅವ್ರಿಗೆ ಮಕ್ಕಳಾಗ್ತಾ ಇಲ್ಲ ಏಕೆ ಅನ್ನುವ ದೃಶ್ಯಗಳು ನಮ್ಮ ಕಣ್ಮುಂದೆ ಬರ್ತವೆ. ಅದ್ರ ವೀಕ್ಷಣೆಗೋಸ್ಕರ ನಾವು ಇವತ್ತು ಬಂದಿದ್ದೀವಿ ತಲಕಾಡಿಗೆ. ತಲಕಾಡು ಅಲ್ಮೇಲಮ್ಮನ ಒಂದು ಶಾಪದಿಂದ ಹೀಗಾಯಿತು ಅನ್ನುವ ಈ ಅಲ್ಮೇಲಮ್ಮ ಯಾರು, ಅಲಮೇಲಮ್ಮ ಮೈಸೂರು ರಾಜರಿಗೆ ಏಕೆ ಶಾಪ ಇಟ್ಲು ಅಂತ ನಮ್ಗೇನಾದರೂ ಗೊತ್ತಿದೆಯಾ? ಗೊತ್ತಿಲ್ಲ ಅಂದರೆ ಈಗ ಹೇಳ್ತೀನಿ ಕೇಳಿ. 1565ರಲ್ಲಿ ಭಾರತದ ಇತಿಹಾಸದಲ್ಲಿ ಒಂದು ಅದ್ಭುತವಾದಂತಹ ಒಂದು ಕೆಟ್ಟಗಳಿಗೆ, ಯಾಕಂದರೆ ಅದರಲ್ಲಿ ನಡೆದದ್ದು ರಕ್ಕಸದ ಅಂಗಡಿ ಯುದ್ಧ ನಡೀತು ಆವಾಗ. ಆ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಬಹುಮನಿ ಸುಲ್ತಾನರು ಸೋಲಿಸ್ತಾರೆ. ಸೋಲಿಸಿದಂಥ ಸಂದರ್ಭದಲ್ಲಿ ಹಲವಾರು ಪ್ರಾಂತ್ಯಗಳನ್ನು ಸುಲ್ತಾನರು ವಶಪಡಿಸ್ಕೊತಾರೆ. ಆದರೆ ಶ್ರೀರಂಗಪಟ್ಟಣದಲ್ಲಿ ಈ ಅವರ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ನಡೀತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ಅಲ್ಲಿಯ ಪ್ರತಿನಿಧಿಯಾಗಿ, ಅಂದರೆ ವಿಜಯನಗರ ಸಾಮ್ರಾಜ್ಯದ ಪ್ರತಿನಿಧಿಯಾಗಿ ಈ ರಂಗರಾಯರನ್ನ ನೇಮಿಸಿರ್ತಾರೆ. ಅವರು ಶ್ರೀರಂಗಪಟ್ಟಣವನ್ನು ಆಳ್ತಾ ಇರ್ತಾರೆ. ಅವರ ಪತ್ನಿಯೇ ಈ ಅಲ್ಮೇಲಮ್ಮ. ಹಾಗಾದರೆ ಈ ಅಲಮೇಲಮ್ಮ ಮೈಸೂರು ರಾಜರಿಗೆ ಏಕೆ ಶಾಪ ಇಟ್ಲು ಮತ್ತು ಮೈಸೂರು ರಾಜರಿಗೂ ಮತ್ತು ಅಲ್ಮೇಲಮ್ಮನಿಗೂ ಇರುವ ಸಂಬಂಧವೇನು ಅಂತ ನಾವು ವೀಕ್ಷಣೆ ಮಾಡಲಿಕ್ಕೆ ಹೋದರೆ, 1608ರಲ್ಲಿ ಬೆಂಗಳೂರಿನ ಕೆಂಪೇಗೌಡರ ಮಗರಾದಂಥ ಇಮ್ಮಡಿ ಕೆಂಪೇಗೌಡರು ಶ್ರೀರಂಗಪಟ್ಟಣದ ಮೇಲೆ ದಾಳಿಯನ್ನು ಮಾಡ್ತಾರೆ. ಅಲ್ಲಿ ಯುದ್ಧವನ್ನು ಸಾರಿ ಶ್ರೀ ರಂಗರಾಯರ ಜೊತೆ ಯುದ್ಧ ನಡೆದಂಥ ಸಂದರ್ಭದಲ್ಲಿ ರಂಗರಾಯರು ಸೋಲ್ತಾರೆ. ಸೋತಂಥ ಸಂದರ್ಭದಲ್ಲಿ ರಂಗರಾಯರಿಗೆ ಬೆನ್ನಿಗೆ ಬಲವಾದ ಪೆಟ್ಟು ಬಿದ್ದು ಅವರಿಗೆ ಬೆನ್ನಿನ ಮೂಳೆಯ ಕ್ಯಾನ್ಸರ್ ರೋಗ ಬರ್ತದೆ. ಬರ್ದಂಥ ಸಂದರ್ಭದಲ್ಲಿ ಇವರು ತಲಕಾಡಿನಲ್ಲಿ, ಅಂದರೆ ತಲಕಾಡಲ್ಲಿ ಯಾಕಂದರೆ ಅಲ್ಲಿ ಸಿದ್ಧಿಗಳಿರ್ತಾರೆ, ವೈದ್ಯರು ವೈದ್ಯನಾಥರು ಇದ್ದಂಥ ಸಂದರ್ಭದಲ್ಲಿ ಸಿದ್ಧಿ ವೈದ್ಯರು ಒಂದು ಕಡೆ ಆದರೆ ಅಲ್ಲಿ ಹರಿಯುವಂತಹ ಒಂದು ಕಾವೇರಿ ನೀರು ಅದಕ್ಕಿಂತ ವಿಶೇಷವಾಗಿರ್ತದೆ. ಯಾಕಂದರೆ ಅದು ಮೂರು ನದಿಗಳು ಸೇರಿ ತಲಕಾಡಿನಲ್ಲಿ ಬರುವಂಥ ಒಂದು ಕಾವೇರಿ ನೀರಿನಲ್ಲಿ ಹಲವಾರು ವೈದ್ಯಕೀಯ ಗಿಡಗಳು ನಡುವೆ ಹರಿದು ಬರ್ತಾ ಇರ್ತದೆ. ಯಾಕಂದರೆ ಅಲ್ಲಿ ಸೇರುವಂತಹ ನದಿಗಳು ಕಪಿಲಾ, ಕಾವೇರಿ ಮತ್ತು ಹೇಮಾವತಿ, ಇವು ಎಲ್ಲವೂ ಕೂಡ ಗಿಡ ಗೆಂಟೆ ಕಾಡಿನಲ್ಲಿ ಹರಿದು ಬಂದು ಸಂಗಮವಾಗುವಂಥ ಒಂದು ಸ್ಥಳವಾಗಿರ್ತದೆ. ಅದರಿಂದ ತಲಕಾಡು ಒಂದು ವೈದ್ಯಕೀಯಕ್ಕೆ ಹೆಸರಾದಂತಹ ಒಂದು ಪ್ರಸಿದ್ಧ ಸ್ಥಳವಾಗಿರ್ತದೆ. ಈಗಲೂ ಕೂಡ ಅಲ್ಲಿ ಹಲವಾರು ಪ್ರವಾಸಿಗರು ಅಲ್ಲಿ ಬಂದು ಸ್ನಾನ ಮಾಡ್ತಾರೆ. ಯಾಕಂದರೆ ಅಲ್ಲಿ ಸ್ನಾನ ಮಾಡಿದರೆ ಹಲವಾರು ರೋಗಗಳು ವಾಸಿ ಆಗ್ತದೆ ಅನ್ನುವುದು ಈಗಲೂ ಕೂಡ ಇದೆ. ಅದು ಒಂದು ಕಡೆ ಆದರೆ ಈಗ ನಾವು ಪುರಾಣಕ್ಕೆ ಬಂದರೆ ಈ ರಂಗರಾಯರು ಶ್ರೀರಂಗಪಟ್ಟಣದಿಂದ ತಲಕಾಡಿಗೆ ಚಿಕಿತ್ಸೆಗೆ ಬಂದಂಥ ಸಂದರ್ಭದಲ್ಲಿ ಒಂದು ಚಿಕ್ಕ ಪ್ರಾಂತ್ಯದಲ್ಲಿ ಇದ್ದಂಥ ಮೈಸೂರು ರಾಜರುಗಳು ಶ್ರೀರಂಗಪಟ್ಟಣದ ಮೇಲೆ ದಾಳಿ ಮಾಡ್ತಾರೆ. ಮಾಡಿದಂತಹ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣವನ್ನು ಸೋಲಿಸಿ ಶ್ರೀರಂಗಪಟ್ಟಣವನ್ನು ವಶಪಡಿಸ್ಕೊಳ್ತಾರೆ. ಆದರೆ ಅಲಮೇಲಮ್ಮನ ಪ್ರಾಂತ್ಯದಲ್ಲಿ ಇದ್ದಂತಹ ಎಲ್ಲ ಚಿನ್ನ ಆಭರಣಗಳನ್ನು ವಶಪಡಿಸ್ಕೊಂಡ್ರೂ ಕೂಡ ಅಲಮೇಲಮ್ಮನ
ಮೂಗುತಿಯ ಮೇಲೂ ಕೂಡ
ಅವರು ಮುಗಿಲು ಬೀಳ್ತಾರೆ. ಅದನ್ನು ವಿರೋಧಿಸಿದಂಥ ಅಲಮೇಲಮ್ಮ ಅಲ್ಲಿಂದ ಹೇಗೋ ತಪ್ಪಿಸಿಕೊಂಡು ನದಿ ಮುಖಾಂತರ, ಅಂದರೆ ಕಾವೇರಿ ನದಿಯ ಮುಖಾಂತರ ಮಾಲಂಗಿಗೆ ಬಂದು ತಲುಪ್ತಾರೆ. ಮಾಲಂಗಿ ಅಂದರೆ ಒಂದು ಭಾಗಕ್ಕೆ ತಲಕಾಡು, ಅದರ ವಿರುದ್ಧ ಭಾಗಕ್ಕೆ ಇರುವುದೇ ಮಾಲಂಗಿ. ಅಲ್ಲಿ ಹಲವಾರು ಸುಳಿಗಳು ಇರ್ತವೆ. ಅಂತಹ ಸಂದರ್ಭದಲ್ಲಿ ಅಲ್ಲಿಗೆ ಬಂದು ಅಲಮೇಲಮ್ಮ ತಲುಪ್ತಾಳೆ. ಅಲ್ಲಿಗೆ ತಲುಪಿದಂತಹ ಸಂದರ್ಭದಲ್ಲಿ ಮೈಸೂರು ರಾಜರು ಅವಳ ಮೇಲೆ ಅಲ್ಲಿ ಸೆರೆಯನ್ನು ಹಿಡಿಲಿಕ್ಕೆ ಹೋಗ್ತಾರೆ. ಹೋದಂತಹ ಸಂದರ್ಭದಲ್ಲಿ ಆಕೆ ಕೋಪದಿಂದ ಶಾಪವನ್ನು ಇಡ್ತಾಳೆ. ಏನು ಶಾಪ ಅಂತಂದರೆ, ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಮೈಸೂರು ರಾಜರಿಗೆ ಗಂಡು ಮಕ್ಕಳು ಆಗದೇ ಇರಲಿ ಅಂತಂದು ಶಾಪವನ್ನು ಇಟ್ಟು ಅಲ್ಲಿ ಕಾವೇರಿ ನದಿಗೆ ಹಾರಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾಳೆ. ಅವಳ ಈಗಲೂ ಕೂಡ ಅವಳ ಸ್ಮಾರಕ ತಲಕಾಡಿನಲ್ಲಿ ನಾವು ಈಗಲೂ ನೋಡ್ಬೋದು. ಸ್ನೇಹಿತರೆ, ಇನ್ನು ಮುಂದಿನ ವಿಡಿಯೋದಲ್ಲಿ ಆಕೆ ಇಟ್ಟಂತಹ ಶಾಪದಿಂದ ಈಗ ತಲಕಾಡು ಯಾವ ಮಟ್ಟಿಗಿದೆ, ಅಲ್ಲಿರುವಂತಹ ದೇವಾಲಯಗಳು ಯಾವುವು ಅನ್ನುವ ಸಂಪೂರ್ಣ ವಿವರವನ್ನು ಕೊಡ್ತೀನಿ. ನೀ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹಿಂದೆ ಸಬ್ಸ್ಕ್ರೈಬ್ ಮಾಡಿ. ತಲಕಾಡು ಈಗ ಯಾವ ಪರಿಸ್ಥಿತಿಯಲ್ಲಿ ಇದೆ ಅನ್ನುವುದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನೀವು ಇದನ್ನು ವೀಕ್ಷಣೆ ಮಾಡ್ಬೋದು. ನಮಸ್ಕಾರ.